ಚಿಕ್ಕ ಕೆಂಪಮ್ಮ ನಾನು SITಗೆ ಕಳೆದ ಮಾಸ ಸೆಪ್ಟೆಂಬರ್ 20ರಲ್ಲಿ ಹೋಗಿ ಅಲ್ಲಿ ಒಂದು ಹೇಳಿಕೆ ಕೊಟ್ಟಿದ್ವಿ ನಾವು. ಸೌಜನ್ಯ ಅಪಹರಣದ ಬಗ್ಗೆ, ನನ್ನ ಕಣ್ಣಲ್ಲಿ ಕಂಡಂತಹ ದೃಶ್ಯದ ಬಗ್ಗೆ ನಾನೊಂದು ಹೇಳಿಕೆ ಕೊಟ್ಟಿದ್ದೆ ಅಲ್ಲಿ. ಅದನ್ನು ಸುಹಾಸು ಅನ್ನೋರೊಬ್ಬರು PSI ಮತ್ತು ಇನ್ನೊಬ್ಬರು ಯಾರು ಮಂಜುನಾಥ್ ಗೌಡ ಅನ್ನೋರು, ಇವರು ಇದನ್ನು ಈ ನಡವಳಿಯನ್ನು ಮಾಡಿಕೊಂಡಿದ್ರು. ಇದ್ರ ಬಗ್ಗೆ ಇವಾಗ ನಾವು ಅದನ್ನು ಕೈಗೆತ್ಕೊಂಡಿದ್ದೀವಿ, ಇದನ್ನು ತನಿಖೆ ನಡೆಸ್ತೀವಿ. ಇದರ ನೀವು ಹೇಳಿರುವಂಥ ಇದರಲ್ಲಿ ಮುಖ್ಯವಾದ ಅಂಶಗಳನ್ನು ಗಮನದಲ್ಲಿಟ್ಕೊಂಡು ಇದ್ರ ಬಗ್ಗೆ ಕ್ರಮ ಕೈಗೊಳ್ತೇವೆ ಅಂತ ಈ ಒಂದು ಇದನ್ನು ನನಗೆ ಎಂಥದ್ದು ಇದು ನೋಟಿಸನ್ನು ಕಳಿಸಿದ್ದಾರೆ. ಮುಂದಕ್ಕೆ ಏನು ಮಾಡ್ತಾರಂತ ಗೊತ್ತಿಲ್ಲ. ಇದನ್ನು ಎಲ್ಲರ ಗಮನಕ್ಕೂ ತರಲಿಕ್ಕೆ ನಾನು ಇಚ್ಛೆ ಪಡ್ತೀನಿ.
ಮತ್ತು ನಿಮ್ಮ ತಮ್ಮ ಶಿವಕೆಂಪಯ್ಯ ಅವರ ಪ್ರಕರಣ ಏನಾಯಿತು ಮೇಡಮ್?
ಸರ್, ಅದು ನಾವು ನಮ್ಮ ಮಂಡ್ಯ ಈಸ್ಟ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ಮಾಡಿದ್ದೀವಿ. ಅವರು NCR ಮಾಡ್ಕೊಂಡಿದ್ದಾರೆ ಅದ್ರ ಬಗ್ಗೆ. ಯಾಕಂದರೆ ಅವನು ಅನಾವಶ್ಯಕವಾಗಿ ದಾಖಲೆಗಳಿಲ್ಲದೆ ನನ್ನ ಗಂಡನಿಗೆ ಚಾಕು ಹಾಕಿದ್ದೆ, ನಾನು ಚಾಕು ಹಿರಿದ್ಬಿಟ್ಟು ಜೈಲಿಗೆ ಹೋಗಿದ್ದೆ, ಒಂದು ಸಲ ಅಲ್ಲ ಎರಡು ಸಾರಿ ಬಳ್ಳಾರಿ ಜೈಲು ವಾಸ ಅನುಭವಿಸಿ ಬಂದಿದ್ದೇನೆ ಅಂತ ಒಂದು ಬಹಿರಂಗವಾಗಿ ಈ ಆರ್ ಕನ್ನಡ ಸುವರ್ಣ ಚಾನಲಲ್ಲಿ ಹೇಳಿಕೆ ಕೊಟ್ಟಿದ್ದಾನೆ. ಇದನ್ನು ಆಧರಿಸಿ ನಾವು ಅಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ NCR ಮಾಡಿಕೊಟ್ಟಿದ್ದಾರೆ. ಮುಂದಕ್ಕೆ ನೋಡೋಣ ಇದ್ರ ಬಗ್ಗೆ. ಅದಕ್ಕೆ ನಾನು ಹೇಳಿದ್ದೇನೆ ಅವನಿಗೆ, ನಾನು ಇದು ಸತ್ಯನೇ ಆಗಿದ್ದಿದ್ರೆ ನೀನು ನನ್ನ ಮುಂದೆ ಇವನ್ನೆಲ್ಲ ತಂದಿಡು, ಮತ್ತು ಸಂಬಂಧಪಟ್ಟ ಈಗ ಕಂಪ್ಲೇಂಟ್ ಕೊಟ್ಟಿದ್ವಿ ಎಲ್ಲ ಅಧಿಕಾರಿಗಳ ಮುಂದೆ ತಂದಿಡು. ಇದು ಪೊಲೀಸ್ಗೆ ಸಂಬಂಧಪಟ್ಟ ವಿಷಯ, ಜೈಲು ಅಂದರೆ ಸಾಮಾನ್ಯ ಅಲ್ಲಲ್ಲ. ನಾನು ಯಾವ ಪೊಲೀಸ್ ಸ್ಟೇಷನಲ್ಲಿ ಅರೆಸ್ಟ್ ಆಗಿದ್ದೆ, ಯಾವ ಜೈಲಲ್ಲಿದ್ದೆ, ಯಾವ ಜೈಲವ್ರು ಬಳ್ಳಾರಿ ಜೈಲಿಗೆ ನನಗೆ ಕರ್ಕೊಂಡು ಹೋಗಿದ್ರು, ಇದನ್ನೆಲ್ಲ ಸವಿಸ್ತಾರವಾಗಿ ನೀನು ದಾಖಲೆಗಳ ಸಮೇತ ತಂದಿಡಬೇಕು ಅನ್ನೋ ಒಂದು ಸವಾಲನ್ನು ಕೂಡ ನಾನು ಹಾಕಿದ್ದೇನೆ. ಇದ್ರ ಮಧ್ಯದಲ್ಲಿ ಅವ್ರಿಗೂ ಒಂದು ಎಚ್ಚರಿಕೆ ಕೊಡ್ತೀನಿ. ಏನಂದರೆ, ಅವಳು ಯಾರು ಮಮತಾ ಅನ್ನೋಳು, ಅವಳು ಆಂಕರ್ ಅಂತೆ. ಅವ್ರನ್ನ ನಾಯಿಗೊಂದು ನಿಯತ್ತಿದೆ, ಇದಕ್ಕೆ ಅದು ಇಲ್ಲ. ಬಂದ್ಬಿಟ್ಟು ಎರಡು ಮೇಡಮ್ ಮೇಡಮ್ ಅವರು, ಮಮತಾ ನನ್ನ ಹೆಸರು, ದಯಮಾಡಿ ನನಗೊಂದು ಬೈಟ್ ಕೊಡಿ, ನಾವು ಅಂಥವ್ರಲ್ಲ ಇಂಥವ್ರಲ್ಲ ಅನ್ಕೊಂಡು ಬಂದು ಇವಳು ಅಂದರೆ ನನ್ನ ಮನೆ ಬಾಗಿಲು ಸೇರಿಸ್ತಿರ್ಲಿಲ್ಲ ಇವಳನ್ನ. ನನ್ನ ಮನೆ ದೇವಾಲಯ ಇದ್ದಂಗೆ ನನ್ನ ಮನೆ ಒಳಗೆ ಕರೆದು ಇವಳನ್ನ ಮನ್ನಣೆ ಕೊಟ್ಟಿದ್ದಕ್ಕೆ ನನ್ನ ಬಗ್ಗೆ ಇಷ್ಟು ತುಚ್ಛವಾಗಿ ಕೇವಲವಾಗಿ ಅವಳು ಮಾತಾಡಿದ್ದಾಳೆ. ನನ್ನ ಇನ್ನೊಂದು ಮುಖ ಅಂತೆ, ನಾನು ಅಸಾಧಾರಣ ಹೆಂಗಸಂತೆ, ನನ್ನಂಥ ಎಂಥ ಖತರ್ನಾಕ್ ಲೇಡಿ ಅಂತೆ ನಾನು, ಇದನ್ನೆಲ್ಲ ಹೇಳಿದಾಳೆ ಅವಳು. ನಾನು ಮುಂದೆ ಬಂದು ಎಲ್ಲ ದಾಖಲೆಗಳನ್ನು ತಂದು ನಾನು ಜೈಲಿಗೆ ಹೋಗಿದ್ದದ್ದು, ಮತ್ತು ನನಗೆ ಇನ್ನೊಂದು ಹಳೆ ಗಂಡ ಇರೋದು, ಇವರು ಮೆನ್ಷನ್ ಮಾಡಿರೋದು ಹಳೆ ಗಂಡ ಇದ್ದಾನಂತೆ, ನನಗೆ ಹೊಸ ಗಂಡ ಇದ್ದಾನಂತೆ. ಇವ್ರನ್ನೆಲ್ಲ ತಂದು ಎಲ್ಲದಕ್ಕೂ ಸಾರ ಸಗಟಾಗಿ ಇವರು ದಾಖಲೆಗಳನ್ನು ತಂದು ನಾನು ಮುಂದೆ ಇಟ್ಟು, ಈ ಸಂಬಂಧಪಟ್ಟ ಅಧಿಕಾರಿಗಳ ಮುಂದೆ ಇಟ್ಟು ಪ್ರಚಾರ ಮಾಡಲಿ. ಆವಾಗ ಅವಳು ಇಲ್ಲಿ ಬೊಗಳ್ತಾ ಇದ್ಲು, ಅವಳೇ ಇರಬೇಕು ಅವಳು ಅಂತ ಅನ್ನಿಸುತ್ತೆ ನನಗೆ. ಬಟ್ ಅವಳ ಬ್ಯಾಕ್ಗ್ರೌಂಡ್ ಏನು ಅಂದರೆ ನನಗೆ ಈ ಮೂಲಕ ಗೊತ್ತಾಗೋದು, ಅವಳು ಇದೇ ಥರ ಕೆಟ್ಟ ಚಾಳಿ ಇಟ್ಕೊಂಡು ಹೆಣ್ಣು ಮಕ್ಕಳನ್ನ ತೇಜೋವಧೆ ಮಾಡಿ ಮಾಡಿ ದುಡ್ಡು ಸಂಪಾದನೆ ಮಾಡಿದ್ದಾಳೆ, ಹಣ ಸಂಪಾದನೆ ಮಾಡಿದ್ದಾಳೆ ಅವಳು. ಇವರು ಕ್ರಿಯೇಟಿವ್ ಮೆಂಟಾಲಿಟಿ ಇರೋರು, ಕ್ರಿಯೇಟಿವ್ ಮೈಂಡ್ಸೆಟ್ ಇವ್ರದ್ದು ಎಲ್ಲ ಇರೋದು. ನನ್ನ ಅಣ್ಣ ಒಬ್ಬ ಇದ್ದಾನಲ್ಲ, ಅವನ ನಿಜವಾಗ್ಲೂ ನಮ್ಮ ಅಪ್ಪ ಅವನು ಯಾವನೋ ಇನ್ನೊಬ್ಬ ನಮ್ಮ ಸೋದರತೆಗೆ ಒಬ್ಬನ ಹುಡುಗನ ತೆಗೆದುಕೊಟ್ಟಿದ್ದ, ಅವನೀಗ ಮೆರಿತಾ ಇದ್ದಾನೆ ಬೇರೆಯವ್ರ ಆಸ್ತಿ ಮೇಲೆ. ಇವನು ಕೂಡ ನಮ್ಮ ತಂದೆ ಹಂಗೇನೆ ಏನಾರ 3 ಕಾಸು 6 ಕಾಸು ಕೊಟ್ಟು ಒಬ್ಬ ಅವಳ ಹತ್ರ ತೆಗೆದುಕೊಟ್ಟಿದ್ದಾನೆ ಏನೋ ಅಂತ ನನಗೆ ಗೊತ್ತಿಲ್ಲ, ಡೌಟ್ ಇದೆ ನನಗೆ. ಅದರಿಂದ ಅವತ್ತು ಅದೇ ಮಾತು ಹೇಳಿದೆ, ನಮ್ಮ ಅಪ್ಪನ ಗುಟ್ಟು ನಮ್ಮ ಅಪ್ಪ ಸೇರಿಸ್ಕೊಂಡಿರ್ಬೇಕು ಅಂತ. ಇವತ್ತು ಅದನ್ನೇ ಕೇಳ್ತೀನಿ ನಾನು. ಇವನು ಇಂಡೈರೆಕ್ಟಾಗಿ ನನ್ನ ಸಂಬಂಧಿಕರಿಗೆಲ್ಲ ಫೋನ್ ಮಾಡಿ ಮಾಡಿ ನನ್ನ ಬಗ್ಗೆ ಹೇಳಿ ಹೇಳಿ ಅವ್ರಿಗೆ ಪ್ರಚೋದನೆ ಕೊಡ್ತಾ ಇದ್ದಾನೆ. ಆದರೆ ಯಾರು, ನಾನು ಈ ಮೂಲಕ ಕೇಳ್ಕೊತೀನಿ, ಯಾರು ನನ್ನ ಸಂಬಂಧಿಕರ ಬಗ್ಗೆ ಯಾರು ಏನು ಒಂದು ಟೀಕೆ ಮಾಡಿ ಟಿಪ್ಪಣಿ ಮಾಡಿ ಈಚೆಗೆ ಎಳೆ ಕೂಡ್ದು ಅಂತ ನಾನು ಕೇಳ್ಕೊತೀನಿ. ಈಗ ನನ್ನ ಎಳೆದಿದ್ದಕ್ಕೆ ಇವಾಗ ಅವಳಿಗೆ ಆಗ್ತಾ ಇದ್ದೀನಿ, ಯಾರು ಚಾನಲ್ ಅವಳು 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 ನಿಜವಾಗ ನಾನು ಎಷ್ಟು ನೋವಾಗ್ತಾ ಇದೆ ಅಂದರೆ ನನಗೆ ಅಷ್ಟು ಸುಳ್ಳು ಹೇಳಿ ಜಪ ತಪ ಮಾಡಿ ನನ್ನ ಮನೆಗೆ ಬಂದು ಇವಳು ಇಷ್ಟೆಲ್ಲ ವಿಷಯಗಳನ್ನು ಬೇಕಾದಷ್ಟು ವಿಷಯ ಹೇಳಿದ್ದೀನಿ. ನಾನು ನೊಂದದ್ದು ನನ್ನ ಇಡೀ ಲೈಫ್ ಸ್ಟೋರಿನೇ ಅವಳಿಗೆ ಹೇಳಿದ್ದೀನಿ. ಅದನ್ನೆಲ್ಲ ಇವಳು ಮಂದಟ್ಟಾಗಿಲ್ಲ, ಬೀದಿಲಿ ನಿಂತ್ಕೊಂಡು ನನ್ನ ಚಾರಿತ್ರ್ಯ ವಧೆ ಮಾಡ್ತಾ ಇದ್ದಾಳಲ್ಲ. ನನಗೆ 108 ಜನ ಗಂಡದಿರೋದರಂತೆ, ನನಗೆ ಹಳೆ ಗಂಡ ಇದ್ದಾನಂತೆ, ಅವನು ಯಾವನೋ ಬೊಗಳ್ತಾನೆ ಅವನೇ, ಅವಳಿಗೆ ಎಷ್ಟು ಜನ ಹಳೆ ಹೆಂಡ್ತಿದ್ದೀರಿದಾರೋ ಗೊತ್ತಿಲ್ಲ ನನಗೆ. ನನಗಂತೂ ಯಾರೂ ಇಲ್ಲ, ಇರೋರಾಗಿ ಒಬ್ಬನಿಗೆ ಇವ್ರನ್ನ ಎತ್ತಿದ್ರೆ ಇವ್ರು ಇದನ್ನೆಲ್ಲ ಸಾಕ್ಷಿ ಸಮೇತ ತಂದಿಡಲು ಲೋಫರ್ಗಳ ಲುಚ್ಚಾಗಳ ನಿಮ್ಮಂಥ ಎಂಥದ್ದು ಎಂಜಲ್ ತಿನ್ನುವಂಥ. ಈಗ ಇವ್ರಿಗೆಲ್ಲ ಎಷ್ಟು ದುಡ್ಡು ಬಂದಿದೆ ಅಂತ ಸರ್ ಹೇಳ್ಬೇಕು ಈಗ ನಾನು. ಇವ್ರು ಯಾಕೆ ಬರ್ತಾ ಇದ್ದಾರೆ ಮೀಡಿಯಾದವರು? ಇವ್ರನ್ನ ಯಾರು ಕರೆದಿದ್ದವ್ರು ಯಾರು? ಇವ್ರು ದುಡ್ಡು ಕೊಟ್ಟಿರೋಕೆ ಎಲ್ಲ ಕಡೆಯಿಂದ ಎಲ್ಲಿ ಎಲ್ಲರಿಗೂ ಬೇರೆಯವ್ರಿಗೆಲ್ಲ ಫಂಡ್ ಹೋಗುತ್ತೆ ಫಂಡ್ ಹೋಗುತ್ತೆ ಅಂತಂದ್ರೆ 100% ಇವರು ಫಂಡ್ ತಿಂದು ಈ ಥರ ಅಪಪ್ರಚಾರ ಮಾಡೋಂತ ಯಾರು ಹೇಳಿದ್ರು ಇವ್ರಿಗೆ? ಇವರು ಸತ್ಯವಾಗಿರೋದನ್ನ ಬಚ್ಚಿಟ್ಟು ಸುಳ್ಳನ್ನ ಅಪಪ್ರಚಾರ ಮಾಡ್ತಾ ಇರೋ ಉದ್ದೇಶ ಏನು? ಹಣ ಸಂಪಾದನೆಗೋಸ್ಕರ. ಹಣ ತನ್ನ ಇವಳು ಯಾವಳು ಇದ್ದಾಳಲ್ಲ ಮಮತಾನವಳು, ಅವಳು ನಿಜಕ್ಕೂ ಇಷ್ಟೆಲ್ಲ ಹೆಣ್ಣನ್ನ ಚಾರಿತ್ರ್ಯ ವಧೆ ಮಾಡೋಳು, ಅವಳು ಖತರ್ನಾಕ್ ಲೇಡಿ, ಇವಳು ಕಳ್ಳಿ, ಇವಳು ಸುವರ್, ಇವಳು ಸುಳ್ಳು ಹೇಳ್ಕೊಂಡು ಎಂಥದ್ದು ಪೇಪರ್ ಎಡಿಟರು ನಾನು ಯಾವ ಚಾನಲ್ ಅವರು ಅಲ್ಲ, ನನಗೊಂದು ಬೈಟ್ ಕೊಡಿ ಅಂತ ಸುಳ್ಳು ಹೇಳ್ಕೊಂಡು ಯಾಕೆ ಬಂದ್ಲು ಇವಳು? ಮಮತಾ ಅಂತ ಹೇಳ್ಕೊಂಡು ಯಾಕೆ ಬಂದ್ಲು ಇವಳು? ಏ ಥೂ ನಾಚಿಕೆಟ್ಟವಳೆ, ನಿನ್ನ ನಾಯಿ ಕೊಡುವಂಥ ಜಾಗನೂ ಕೊಡೋದಿಲ್ಲ ನಿನಗೆ. ನಿನಗೊಂದು ವಾಟ್ಸಪ್ಪಲ್ಲಿ ಒಂದು ಕಾಲ್ ಮಾಡಿ ವಾಯ್ಸ್ ಮೆಸೇಜ್ ಕಳಿಸಿದ್ದೀನಿ ನೋಡ್ದೇನೆ. ಥೂ ನೀನೊಬ್ಳೆ ಕಳಂಕ ನೀನು, ನಾಚಿಕೆಟ್ಟು ಎಂತ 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 ಕೆಟ್ಟ ವರ್ಡ್ ಹೇಳಬೇಕು ನಿನಗೆ ಅಂದರೆ ನಿಜವಾಗ್ಲೂ ನನಗೆ ಈ ಬಹಿರಂಗವಾಗಿ ಆ ಮಾತುಗಳಿಗೆ ಅಂತ ಕೆಟ್ಟ ನಾಯಿಗಿಂತ ಕಡೆ ನೀನು.